Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಮಾಡ್ತಿರೋ ರೆಸಿಪಿ ಅಣಬೆಯ ಫ್ರೈಡ್ ರೈಸ್. ಯಾವ ಅಣಬೆ ಅಂತ ಹೇಳಿದರೆ ನಮ್ಮ ತೋಟದಲ್ಲಿ ಸಿಕ್ಕ ಅಣಬೆ. ಈ ಅಣಬೆಯನ್ನು ಹೆಗ್ಲಣಬೆ ಅಂತ ನಮ್ಮ ಕೂರ್ಗ್ ಸೈಡಲ್ಲಿ ಕರಿತೀವಿ, ಹಾಗೆ ಬೇರಳಂಬೆ ಅಂತಲೂ ಕರೀತಾರೆ. ಇದು ತುಂಬ ಸಖತ್ತಾಗಿರುತ್ತೆ ಸಾಂಬಾರು ಮಾಡಿ ತಿಂದರೆ. ನಮಗೆ ಸ್ವಲ್ಪ ಸಿಕ್ಕಿರೋದಕ್ಕೆ ಫ್ರೈಡ್ ರೈಸ್ ಮಾಡುವ ಅಂತ ಫಸ್ಟ್ ಟೈಮ್ ಈ ಹೆಗ್ಲಣಬೆ ಹಾಕಿ ಫ್ರೈಡ್ ರೈಸ್ ಮಾಡ್ತಾ ಇರೋದು. ಹಾಗೆಯೇ ಈ ಫ್ರೈಡ್ ರೈಸ್ ಜೊತೆಗೆ ಟೊಮೆಟೊ ಕೆಚಪ್ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಮನೆಯಲ್ಲಿಯೇ ಟೊಮೆಟೊ ಕೆಚಪ್ನ ರೆಡಿ ಮಾಡ್ತಾ ಇದ್ದೀವಿ. ಈಸಿಯಾಗಿ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ನಮಗೆ ಸಿಕ್ಕಿರುವ ಹೆಗ್ಲಣಬೆಯಲ್ಲಿ ಫ್ರೈಡ್ ರೈಸ್ ಮತ್ತು ಟೊಮೆಟೊ ಕೆಚಪ್ ಶುರು ಮಾಡುವ. ನೋಡಿ, ಇದಕ್ಕೆ ಹೆಗ್ಲಣಬೆ ಅಂತ ಹೇಳೋದು. ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ ಮತ್ತು ತುಂಬ ಸಿಗುವ ಅಣಬೆ ಈ ಹೆಗ್ಲಣಬೆ. ವರ್ಷ ವರ್ಷ ಸೇಮ್ ಒಂದೇ ಜಾಗದಲ್ಲಿ ಸಿಗುವ ಅಣಬೆ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಫ್ರೈಡ್ ರೈಸ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನಾವು ತಗೊಂಡು ಮಿಕ್ಕಿರೋದನ್ನು ಫ್ರೈ ಮಾಡ್ಕೊತೀವಿ. ಆಮೇಲೆ ಸ್ವಲ್ಪ ಒಳ್ಳೆದಿರುವ ಅಣಬೆಯನ್ನು ತಗೊಂಡಿರುವ ಅಣಬೆಯನ್ನು ನೀರಿಗೆ ಫಸ್ಟ್ ಹಾಕ್ಕೊಂಡು, ಅಂದರೆ ಅದರ ಮಣ್ಣೆಲ್ಲ ಸ್ವಲ್ಪ ಹೋಗಬೇಕು. ಆಮೇಲೆ ಚಾಕುವಿಂದ ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಅದರ ಮೇಲಿನ ಸ್ವಲ್ಪ ಸ್ವಲ್ಪ ನೋಳಿ ಟೈಪಲ್ಲಿರುತ್ತೆ, ಹಾಗಾಗಿ ಮಣ್ಣು ಕೂಡ ಇರುತ್ತೆ. ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಎಲ್ಲ ಅಣಬೆನೂ ಕೂಡ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡಿರೋದು. ಇದು ಉಳಿದಿರುವ ಮಶ್ರೂಮ್ನ ನಾವು ಮತ್ತೆ ಫ್ರೈ ಮಾಡ್ಕೊಳ್ಳೋಕ್ಕೆ ಎತ್ತಿಟ್ಕೊಂಡಿರೋದು. ಇದು ಸ್ವಲ್ಪ ಜಾಸ್ತಿ ಆಗುತ್ತೆ, ಅದಕ್ಕಾಗಿ ಫ್ರೈಡ್ ರೈಸ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ ಅಣಬೆಯನ್ನು. ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೊಂಡಾಗಿದೆ. ಇವಾಗ ಫ್ರೈಡ್ ರೈಸ್ಗೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ನಾವು ಸ್ವಲ್ಪ ದೊಡ್ಡ ಸೈಜಿನ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಕ್ಯಾಬೇಜನ್ನು ತೊಗೊಂಡಿರೋದು, ಆಮೇಲೆ ಒಂದು ಕ್ಯಾಪ್ಸಿಕಮ್, ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದು 4 ತೊಗೊಂಡಿರೋದು. ಖಾರ ಸ್ವಲ್ಪ ಕಮ್ಮಿ ಇತ್ತು ಅಂತ ಹೇಳಿದ್ರೆ ನೀವು ಎಷ್ಟು ಬೇಕೋ ಅಷ್ಟು ನೋಡಿ ತೊಗೋಬೋದು. ಆಮೇಲೆ 2 ಕ್ಯಾರೆಟನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಬೀನ್ಸ್ ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರಾಯ್ತು. ನಾವು ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿರೋದು. ಇದಿಷ್ಟು ಬೇಕಾಗಿರೋದು. ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಈ ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಕಟ್ ಮಾಡ್ಕೊಂಡಿರುವ ಅಣಬೆಯನ್ನು ಈ ನೀರು ಜೊತೆಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಕುದಿಗೆ ಬೇಯಿಸ್ಕೊಂಡ್ರೆ ಸಾಕು. ಯಾಕೆ ಅಂತ ಹೇಳಿದ್ರೆ ಈ ಅಣಬೆ ಸ್ವಲ್ಪ ಸ್ಮೂತ್ ಇರೋದಕ್ಕೆ ಸಾಕು ಅಷ್ಟು ಬೆಂದಿದ್ರೆ. ಹಾಗೆ ಬೇಯೋಗ ಒಂದು ಸ್ಪೂನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಈ ರೀತಿಯಾಗಿ ಚೆನ್ನಾಗಿ ಬಾಯ್ಲ್ ಹಾಕಬೇಕು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಕೊಂಡ್ರೆ ಆಯಿತು, ಪಾತ್ರೆಗೆ ಅಂಟ್ಕೊಳ್ಳೋದ ಹಾಗೆ. ಅಣಬೆ ಬೇಯಿಸ್ಕೊಂಡಾಗಿದೆ. ಇವಾಗ ಈ ಅಣಬೆನ ನೀರನ್ನು ಸಪ್ರೇಟಾಗಿ ಸೋಸ್ಕೊತಾ ಇದ್ದೀನಿ. ಅಣಬೆಲಿ ನೀರು ಇರಬಾರ್ದು, ಚೆನ್ನಾಗಿ ನೀರು ಆರ್ಕೋಬೇಕು. ಹಾಗೆ ಒಂದು ಬೌಲಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಟೊಮೆಟೊ ಕೆಚಪ್ಗೆ ರೆಡಿ ಮಾಡುವ. ಸೇಮ್ ಅದೇ ಪಾತ್ರೆಗೆ ಟೊಮೆಟೊ ಮುಳುಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಒಂದು 3 ಟೊಮೆಟೊ ಯೂಸ್ ಮಾಡ್ತಾ ಇರೋದು.
ತುಂಬ ಈಸಿಯಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು ಟೊಮೆಟೊ ಕೆಚಪ್ಪು. ಇದು ಕೂಡ ಚೆನ್ನಾಗಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆಗುವಾಗಲೇ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊತೀವಿ, ಟೊಮೆಟೊಗೆ ಚೆನ್ನಾಗಿ ಹಿಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬಾಯ್ಲ್ ಆಗ್ತಾ ಇದೆ. ಇದು ಇಲ್ಲಿ ಬಾಯ್ಲ್ ಆಗ್ತಿರುವಾಗಲೇ ನಾವು ಆವಾಗಲೇ ತೋರಿಸಿರುವ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಂಡಾಗಿದೆ. ಹಾಗೆ ಬೇಯಿಸಿರೋ ಅಣಬೆನ ಕೂಡ ಅದ್ರ ಜೊತೆಗೆ ಇಟ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ಟೊಮೆಟೊ ಸಿಪ್ಪೆ ಈ ರೀತಿಯಾಗಿ ಬಿಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಚೆನ್ನಾಗಿ ಬೆಂದಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಬಿಸಿ ಆರಿದ ಮೇಲೆ ಇದನ್ನು ಸಿಪ್ಪೆನ ಕೈಯಲ್ಲಿ ಈಸಿಯಾಗಿ ಬಿಡಿಸ್ಕೋಬೋದು. ಹಾಗೆ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಒಂದೊಂದೇ ಹಾಕ್ಕೊಂಡ್ರೆ ಆಯಿತು. ಈ ಟೊಮೆಟೊ ಜೊತೆಗೆ ಚಿಲ್ಲಿ ಪೌಡರ್, ಖಾರ ನೋಡಿಕೊಂಡು ಒಂದು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಲೈಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಆದಮೇಲೆ ಸೇಮ್ ಅದೇ ಪಾತ್ರೆಗೆ ಗ್ರೈಂಡ್ ಆಗಿರೋ ಟೊಮೆಟೊನ ನಿಧಾನಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಕುದಿ ಬರ್ಸ್ಕೋಬೇಕು. ಕುದಿ ಬರೋದಕ್ಕಿಂತ ಮುಂಚೆ 2 ಟೇಬಲ್ ಸ್ಪೂನ್ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು ಸ್ಪೂನಲ್ಲಿ ಸ್ವಲ್ಪ ತಿರುಗಿಸ್ಕೋಬೇಕು. ಇದೊಂದು ಸ್ವಲ್ಪ ಕುದಿ ಬರುವವರೆಗೆ ನಾವಿಲ್ಲಿ ನೆಕ್ಸ್ಟು ಒಂದು ಬಾಂಡಲಿಗೆ 3 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ಕೊತಾ ಇದ್ದೀನಿ. ಈ ತುಪ್ಪ ಜೊತೆಗೆ ಆವಾಗಲೇ ಕಟ್ ಮಾಡಿ ಇಟ್ಕೊಂಡ ಒಂದೊಂದೇ ಆಗಿ ತರಕಾರಿನ ಹಾಕ್ಕೊತಾ ಇದ್ದೀವಿ. ಮೊದಲಿಗೆ ಈರುಳ್ಳಿ, ಆಮೇಲೆ ಕ್ಯಾಬೇಜು, ಕ್ಯಾಪ್ಸಿಕಮ್, ಕ್ಯಾರೆಟ್, ಆಮೇಲೆ ಬೀನ್ಸ್, ಕೊನೆಯಲ್ಲಿ ಹಸಿಮೆಣಸಿನ್ಕಾಯಿ. ಇವಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನಿಧಾನಕ್ಕೆ ತುಪ್ಪ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಒಂದೊಂದಾಗಿ ಮಸಾಲೆ ಪೌಡರ್ನ ಹಾಕ್ಕೊಳ್ಳುವ. ಮೊದಲಿಗೆ ಪೆಪ್ಪರ್ ಪೌಡರ್, ಆಮೇಲೆ ಚಿಲ್ಲಿ ಪೌಡರ್ ಎಲ್ಲ ಒಂದು ಚಿಕ್ಕ ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಗರಂ ಮಸಾಲೆ ಪೌಡರ್, ಆಮೇಲೆ ಜೀರಿಗೆ, ಹಾಗೆ ಕೊನೆಯಲ್ಲಿ ಅರಿಶಿನ ಪುಡಿ ಒಂದು ಸ್ವಲ್ಪ. ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಆವಾಗಲೇ ಬೇಯಿಸಿಟ್ಕೊಂಡ ಮಶ್ರೂಮನ್ನು ಈ ತರಕಾರಿ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತರಕಾರಿ ಕೂಡ ಚೆನ್ನಾಗಿ ಬಾಡಬೇಕು.
ಇದೊಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಆದರೂ ಚೆನ್ನಾಗಿ ಫ್ರೈ ಆಗ್ತಿರುವಾಗಲೇ ನಾವಿಲ್ಲಿ ಈ ಮುಂಚೆನೇ ಅನ್ನನ ಬೇಯಿಸಿ ಇಟ್ಕೊಂಡಿರೋದು. ಇದನ್ನು ಕೈಯಲ್ಲಿ ಈ ರೀತಿಯಾಗಿ ಬಿಡಿ ಬಿಡಿ ಮಾಡಿ ಇಟ್ಕೊಂಡ್ರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಅಂಟ್ಕೊಂಡಿರೋ ಅನ್ನನ ಕೈಯಲ್ಲಿ ಈ ರೀತಿಯಾಗಿ ಬಿಡಿಸಿ ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಅಲ್ಲಿ ಫ್ರೈ ಆಗ್ತಿರುವ ತರಕಾರಿ ಜೊತೆಗೆ ಈ ಅನ್ನವನ್ನು ನಿಧಾನಕ್ಕೆ ಹಾಕ್ಕೊಂಡ್ರೆ ಆಯಿತು. ಎಲ್ಲವನ್ನು ಈ ರೀತಿಯಾಗಿ ಹಾಕ್ಕೊಂಡು ಇದರ ಮೇಲೆ ಸೋಯಾ ಸಾಸನ್ನು ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ, ಹಾಕಲೇಬೇಕು ಅಂತ ಏನಿಲ್ಲ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಸೋಯಾ ಸಾಸನ್ನು ಹಾಕ್ಕೊತಿರೋದು. ಇವಾಗ ನಿಧಾನಕ್ಕೆ ಸ್ಪೂನಲ್ಲಿ ಅನ್ನ ಜೊತೆಗೆ ಈ ತರಕಾರಿಗಳನ್ನ ಮತ್ತು ಮಶ್ರೂಮ್ನ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಅನ್ನ ಇದೆ ಅಂತ ಹೇಳಿದ್ರೆ ಫ್ರೈಡ್ ರೈಸ್ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇವಾಗ ಫ್ರೈಡ್ ರೈಸ್ ರೆಡಿಯಾಗಿದೆ. ಒಂದು ಪ್ಲೇಟಿಗೆ ಬಿಸಿ ಬಿಸಿ ಇರುವಾಗಲೇ ಹಾಕ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ತುಂಬ ಸಖತ್ತಾಗಿದೆ ನೋಡಲಿಕ್ಕೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಬದಿಯಲ್ಲಿ ಟೊಮೆಟೊ ಕೆಚಪ್ ಕೂಡ ರೆಡಿಯಾಗಿದೆ. ಮನೇಲಿ ಈಸಿಯಾಗಿ ಟೊಮೆಟೊ ಕೆಚಪ್ನ ರೆಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಾಗಿದೆ. ಇವಾಗ ಫ್ರೈಡ್ ರೈಸ್ ಜೊತೆಗೆ ಟೊಮೆಟೊ ಕೆಚಪ್ ಹಾಕ್ಕೊಂಡು ತಿಂದರೆ ಆಹಾ ಸಖತ್ತಾಗಿರುತ್ತೆ ಟೇಸ್ಟ್. ರೆಸ್ಟೋರೆಂಟಲ್ಲಿ ಮಾಡಿರೋ ಥರನೇ ಸಖತ್ತಾಗಿದೆ ಟೇಸ್ಟು. ಈಗ ಹಸ್ಬೆಂಡ್ ಕೂಡ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ ಯಾವ ರೀತಿ ಇದೆ ಅಂತ. ಅವ್ರಿಗೂ ಕೂಡ ತುಂಬ ಇಷ್ಟ ಆಗಿದೆ. ಯಾಕೆ ಅಂತ ಹೇಳಿದರೆ ಮಾಡಿರೋದೇ ಅವರು ಅಲ್ವಾ, ಅದಕ್ಕಾಗಿ ಅವ್ರು ಮಾಡಿರೋ ಅಡುಗೆ ಎಲ್ಲನೂ ಸಖತ್ತಾಗಿರುತ್ತೆ. ಜೊತೆಗೆ ನಾನು ಕೂಡ ಟೇಸ್ಟ್ ಮಾಡಿದೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಒಟ್ಟಿನಲ್ಲಿ ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನ್ಯಾಚುರಲ್ ಆಗಿ ಸಿಕ್ಕಿರೋ ಮಶ್ರೂಮ್ನ ಯೂಸ್ ಮಾಡಿಕೊಂಡು ಫ್ರೈಡ್ ರೈಸ್ ಮಾಡಿರೋದು. ಹಾಗೆಯೇ ಮನೆಯಲ್ಲೇ ಮಾಡಿರೋ ಟೊಮೆಟೊ ಕೆಚಪ್ ಕೂಡ ಮಶ್ರೂಮ್ ಫ್ರೈಡ್ ರೈಸ್ ಜೊತೆಗೆ ತಿನ್ನಲಿಕ್ಕೆ ಸಖತ್ತಾಗಿದೆ. ಹೊರಗಡೆ ಸಿಗೋ ಟೊಮೆಟೊ ಕೆಚಪ್ನ ತಗೋ ಬದಲು ಮನೆಯಲ್ಲೇ ರೆಡಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಹೇಗಿತ್ತು ಇವತ್ತಿನ ರೆಸಿಪಿ? ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ರೆಸಿಪಿ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. Okay friends, bye.